Ambani News ಟಿವಿಗೆ ಸ್ವಾಗತ. ಪ್ರತಿದಿನ ನ್ಯೂಸ್ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ನಮಸ್ಕಾರ ಮಾಡ್ತಾ ಈ ದಿನದ ಒಂದು ಪತ್ರಿಕಾಗೋಷ್ಠಿಯನ್ನು ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ. ಕಾರ್ಯಕ್ರಮಕ್ಕೆ ತಾವೆಲ್ಲ ಪತ್ರಿಕಾ ಮಾಧ್ಯಮ ಇದ್ದೀರಾ, ತಮಗೆಲ್ಲ ನಾನು ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ನಂತರ ಇಲ್ಲಿ ನಮ್ಮ ಸಮಿತಿ ಸದಸ್ಯರೆಲ್ಲ ಬಂದಿದ್ದಾರೆ, ಭಕ್ತಾದಿಗಳು ಬಂದಿದ್ದಾರೆ, ಅವ್ರಿಗೂ ಸಹ ನಾನು ಸ್ವಾಗತವನ್ನು ಬಯಸ್ತಾ ಕಾರ್ಯಕ್ರಮವನ್ನು ನಾನು ಪ್ರಾರಂಭ ಮಾಡೋದಕ್ಕೆ, ಅದು ಈ ಪತ್ರಿಕಾ ಗೋಷ್ಠಿ ಕರೆಯತಕ್ಕಂಥ ಉದ್ದೇಶ ಏನು ಅನ್ನೋದು ನಾನು ಮೊದಲು ತಮಗೆ ತಿಳಿಪಡಿಸಬೇಕು. ನಿನ್ನೆ ಹಳೆ ಅಭಿವೃದ್ಧಿ ಸಮಿತಿ ಸದಸ್ಯರಾದರು ನಾವು 3-4 ಜನ ಸದಸ್ಯರು ಸೇರಿ ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸಿದ್ದಾರೆ. ನಡೆಸಿಬಿಟ್ಟು ನಾವು ಈ ಹಿಂದೆ ಮಾಡಿರ್ತಕ್ಕಂಥ ಕಾರ್ಯಗಳಿಗೆ ಈಗಿನ ಹೊಸ ಸಮಿತಿಯವರು ಅಡ್ಡ ಬಂದಿದ್ದಾರೆ, ಆದ್ದರಿಂದ ದೇವಸ್ಥಾನದ ನಿರ್ಮಾಣ ಕಾರ್ಯ ನಿಂತೋಗಿದೆ. ಈ ಮೂಲ ಎಲ್ಲಿತ್ತು ಅನ್ನೋದನ್ನು ನಾವು ಪರಿಶೀಲನೆ ಮಾಡಬೇಕಾಗತ್ತೆ. ಇದ್ದಕ್ಕಿದ್ದಂಗೆ ಸುಮಾರು 2 ವರ್ಷದಿಂದ ಮೌನವಾಗಿದ್ದಂಥ ಹಿಂದಿನ ಸಮಿತಿ ಸದಸ್ಯರು ದಿಢೀರನ್ನೇ ನಿನ್ನೆ ಯಾಕೆ ಪತ್ರಿಕಾಗೋಷ್ಠಿ ನಡೆಸಿದರು ಅನ್ನೋದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಮತ್ತೆ ಮಾಜಿ ಶಾಸಕರು ನಮ್ಮ ಸಚಿವರನ್ನು ಕುರಿತು ನಾಗನಾಥೇಶ್ವರ ಸ್ವಾಮಿ ದೇವಸ್ಥಾನದ ಪೂಜೆ ನಿಲ್ಲೋದಕ್ಕೆ, ಅಲ್ಲಿ ಕಾಮಗಾರಿಗಳು ನಿಲ್ಲೋದಕ್ಕೆ ಇವರೇ ಕಾರಣ ಅಂತ ಹೇಳಿದ್ರು. ಅವರು ಅದಕ್ಕೆ ಕಾರಣರಾಗಿರ್ಲಿಲ್ಲ. ಅದಕ್ಕೆ ಜವಾಬು ಕೊಡ್ತಕ್ಕಂಥ ಜವಾಬ್ದಾರಿ ನಮ್ಮ ಸಮಿತಿ ಸದಸ್ಯರ ಮೇಲಿತ್ತು. ಆಗ ನಾನು ಮತ್ತು ಟಿ ಶ್ರೀನಿವಾಸ್ ಅವರು ಇಬ್ಬರೂ ಅವರ ಹೇಳಿಕೆಯನ್ನು ಖಂಡಿಸಿ, ಇದಕ್ಕೆ ನೀವು ತಪ್ಪು ಮಾಡಿದ್ದೀರಾ, ನಾವು ಕಾನೂನುಬದ್ಧವಾಗಿ ನಡ್ಕೊಳ್ತಾ ಇದ್ದೀವಿ, ನಮ್ಮ ಕೈಯಲ್ಲೇ ಇದ್ದಿದ್ರೆ ನಾವು ಇಷ್ಟೊತ್ತಿಗೆ ಗರ್ಭಗುಡಿಯನ್ನಾದರೂ ನಾವು ಪೂರೈಕೆ ಮಾಡ್ತಾ ಇದ್ವಿ, ಅನಾವಶ್ಯಕವಾಗಿ ತರಾತುರಿಯಲ್ಲಿ ನ್ಯಾಯಾಲಯಕ್ಕೆ ತಪ್ಪು ದಾಖಲೆಗಳನ್ನು ಕೊಟ್ಟುಬಿಟ್ಟು ತಡೆ ಆಜ್ಞೆ ತಂದಿದ್ದೀರಾ, ಇದರಿಂದ ಇದು ತಡೆ ಆಗಿದೆ, ಇದರಿಂದ ನಿಂತೋಗಿದೆ. ತಡೆ ಆಜ್ಞೆಯನ್ನು ನಾವು ತೆರವು ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ, ಇಷ್ಟರಲ್ಲೇ ಆಗುತ್ತೆ ಅನ್ನತಕ್ಕಂಥ ಒಂದು ಹೇಳಿಕೆಯನ್ನು ನೀಡಿದ್ವಿ. ಜೊತೆಗೆ ಈ ದೇವಸ್ಥಾನದ ದುಡ್ಡು, ಆ ಜಮೀನು ಮಾರಿರ್ತಕ್ಕಂಥ ದುಡ್ಡು ಒಂದು 4 ಕೋಟಿ ರೂಪಾಯಿ,
2 ಕೋಟಿ ಇದಕ್ಕೆ
4 ಕೋಟಿ ರೂಪಾಯಿ ಬಂದಿದೆ.
2 ಕೋಟಿ.
ಹಿಂದಿನ ಸಮಿತಿ ಸದಸ್ಯರ ವಶದಲ್ಲದಿದೆ. ಅದರ ಬಗ್ಗೆ ಲೆಕ್ಕಗಳನ್ನು ಕೊಡಿಸಿ, ನೀವು ಲೆಕ್ಕಗಳನ್ನು ಕೊಡಿಸೋದು ನಿಮ್ಮ ನೈತಿಕ ಜವಾಬ್ದಾರಿ ಅಂತ ಹೇಳಿದ್ವಿ. ಇದಕ್ಕೆ ನಾವು ಬದ್ಧರಾಗಿದ್ದೇವೆ. ಅದೇ ವಿಷಯನೇ ಪೇಪರ್ನಲ್ಲಿ ಬಂದಿದೆ, ಮತ್ತೆ ಯೂಟ್ಯೂಬ್ ಇಲ್ಲ, ಪೇಪರ್ನಲ್ಲಿ ಬಂದಿದೆ. ಇವರೇನು ಅಂದ್ಕೊಂಡಿದ್ದಾರೆ, ನಮ್ಮ ಮಾಜಿ ಶಾಸಕರು ದೇವಾಲಯಗಳಿಗೆ ಈ ಲೆಕ್ಕ ಕೇಳೋದಕ್ಕೆ ನೀವ್ಯಾರು ಅಂತ ಹೇಳಿದ್ರು. ನಾವು ಅವರು ಕೋಟ್ಯಾಂತರ ರೂಪಾಯಿ ಕೊಟ್ಟಿದ್ದಾರೋ, ಇನ್ನೂ ಡಾಲರ್ಸ್ ಕೊಟ್ಟಿದ್ದಾರೋ, ನಾವು ಅದರ ಬಗ್ಗೆ ಪ್ರಶ್ನೆ ಮಾಡಿಲ್ಲ. ಜಮೀನು ಮಾರಿರ್ತಕ್ಕಂಥ ಒಂದು ದೇವಾಲಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಜಮೀನು ಮಾರಿರುವುದು ದುಡ್ಡು ನಿಮ್ಮ ಹತ್ರ ಇದೆ, ಅದು ದೇವಸ್ಥಾನದ ನಿರ್ಮಾಣಕ್ಕೆ ಮೀಸಲಾಗಿದೆ, ಅದರ ಬಗ್ಗೆ ಲೆಕ್ಕ ಕೊಡಿ, ಅದನ್ನು ಕೊಡಿಸಿ, ಇದು ಜವಾಬ್ದಾರಿ ನಿಮ್ಮದು ಅಂತ ಹೇಳಿದ್ದೇವೆ ಹೊರತು ಶಾಸಕರದ ಒಂದು ವೈಯಕ್ತಿಕ ವಿಚಾರವನ್ನು ನಾವು ಬಳಸ್ಕೊಂಡಿಲ್ಲ. ಎರಡನೇದು, ಈಗ ನಿನ್ನೆ ಒಂದು ಪ್ರೆಸ್ಸು ಸ್ಟೇಟ್ಮೆಂಟು ರಿಲೀಸ್ ಮಾಡಿದ್ದಾರೆ. ಕೆಲವು ಪತ್ರಗಳು ಬಂದಿದೆ, ಕೆಲವು ಪತ್ರಗಳು ಬರದೇ ಇರ್ಬೋದು. ಇದರ ಬಗ್ಗೆ ನಾನು ಪಾಯಿಂಟ್ ವೈಸ್ ಖಂಡಿಕೆವಾರು ಉತ್ತರವನ್ನು ನಾನು ತಮಗೆ ಕೊಡ್ತೀನಿ. ಮುಖ್ಯವಾಗಿ ಏನು ಅಂತ ಹೇಳಿದ್ರೆ, ನಾಗನಾಥೇಶ್ವರ ದೇವಾಲಯ ಅಭಿವೃದ್ಧಿ ಸಮಿತಿ ಅಂತ 27/1/2020ರಂದು ಒಂದು ಸಮಿತಿ ರಚನೆ ಆಗುತ್ತೆ. ರಾಮಕೃಷ್ಣಪ್ಪ ಅನ್ನೋರು, SVT Srinivasu, Devalam Shankara, ನಮ್ಮ ಅಬ್ಬುಣ್ ಸೀನಪ್ಪನವರು, ಪ್ರಕಾಶ್ ರೆಡ್ಡಿ, ಇವರೆಲ್ಲ ಗಣ್ಯ ವ್ಯಕ್ತಿಗಳೆಲ್ಲ ಸೇರಿ ಅದನ್ನು ಸಮಿತಿ ಮಾಡ್ತಾರೆ. ಸರಿ, ನಿಗದಿತ ಒಂದು ಅವಧಿಯೊಳಗೆ ಅವರೊಂದು ಕಾರ್ಯಕ್ರಮ, ಒಂದು ಕಟ್ಟಡವನ್ನು ಕಟ್ಟೋದಕ್ಕೆ ಆಗೋದಿಲ್ಲ. ನಮ್ಮ ಆಗಮಶಾಸ್ತ್ರದ ಪ್ರಕಾರ ಕಳಾಕರ್ಷಣೆ ಆದ 6 ತಿಂಗಳ ಒಳಗಾಗಿ ದೇವರು ಮತ್ತೆ ಮೂಲ ಸ್ಥಾನಕ್ಕೆ ಹೋಗಬೇಕು. ಕಳಾಕರ್ಷಣೆ ಅಂದರೆ ಏನು? ಮೂಲ ದೇವರಲ್ಲಿರ್ತಾರೆ, ಅದರಲ್ಲಿ ಒಂದು ಭಾಗ ಜೀವ, ಒಂದು ಜೀವ ಅದನ್ನು ಇಲ್ಲಿಗೆ ಶಾಸ್ತ್ರೋಕ್ತವಾಗಿ ಕರ್ಕೊಂಡು ಬಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡೋದು, ಪೂಜೆಗಳನ್ನು ಮಾಡ್ತಾ ಇರೋದು. ನಂತರ ಕಾರ್ಯಕ್ರಮ ಏನು ಜೀರ್ಣೋದ್ಧಾರ ವಗೈರೆ ಎಲ್ಲ ಆದಮೇಲೆ ಮತ್ತೆ ದೇವರನ್ನು ಅಲ್ಲಿಗೆ ಕರ್ಕೊಂಡು ಹೋಗಿ ಯಥಾಸ್ಥಾನದಲ್ಲಿ ಇರಿಸೋದು. ಇದನ್ನು ಕಳಾಕರ್ಷಣೆ ಅಂತ ಮಾಡ್ತಾರೆ. ಈ ಕಳಾಕರ್ಷಣೆ ಆಗಿ ಸುಮಾರು ಅವರು ಹೇಳ್ತಾರೆ 8/12/21 ಈ ದಿನಾಂಕದಂದು ಕಳಾಕರ್ಷಣೆ ಮಾಡಿದ್ದೀವಿ. 6 ತಿಂಗಳಿಗೊಂದ್ಸಲಿ ಮತ್ತೆ ನವೀಕರಣ ಮಾಡಬೇಕಾಗಿತ್ತು, ನವೀಕರಣ ಮಾಡಿಲ್ಲ. 6 ತಿಂಗಳಾದ ಮೇಲೆ ನೀವು ನವೀಕರಣ ಮಾಡಿ, ಮಾಡಿಲ್ಲದೆ ಹೋಗಲಿ, ಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ದೇವರು ಮತ್ತೆ ಮೂಲ ಸ್ಥಾನಕ್ಕೆ ಹೋಗ್ತಾರೆ, ಮತ್ತೆ ಮೂಲ ಸ್ಥಾನಕ್ಕೆ ಹೊರಟೋಗ್ಬಿಡ್ತಾರೆ, ಅದು ಗೊತ್ತಾಗಲ್ಲ, ಮತ್ತೆ ಕರ್ಕೊಂಡು ಬರಬೇಕು. ಈ ಪ್ರಕ್ರಿಯೆ ನಡೆದಿಲ್ಲ. ನಡೆದಿರೋದು ಶಾಸ್ತ್ರೋಕ್ತವಾಗಿ ಯಾರಿಗೂ ಮಾಡಿಸಿಲ್ಲ, ಆ ಕಾರ್ಯನ್ನೇ ಮಾಡಿಸಿಲ್ಲ. ನಂತರ 31/12/21ರಂದು 8/12ರಲ್ಲಿ ಪೂಜೆ ಆಗುತ್ತೆ. ಆವತ್ತೇ ಗುದ್ಲಿ ಪೂಜೆ ಮಾಡ್ಬೋದಾಗಿತ್ತು, ಅದು ಬಿಟ್ಟರು. 31/12/21ರಂದು ದೇವಾಲಯದ ಅಡಿಪಾಯದ ಕಾಮಗಾರಿಯನ್ನು ಪ್ರಾರಂಭಿಸಲಾಯಿತು. 29/12ರಲ್ಲಿ ಗುದ್ಲಿ ಪೂಜೆ ಮಾಡ್ತಾರೆ. ಯಾರು ಮಾಡ್ತಾರೆ ಏನು ಅನ್ನೋದು ಗೊತ್ತಾಗಲ್ಲ. ಅದಕ್ಕೂ ಒಂದು ಶಾಸ್ತ್ರ ಇದೆ. ನನಗೆ ತಿಳಿದ ಪ್ರಕಾರ, ಯಾರೋ ಕೊಟ್ಟ ಮಾಹಿತಿಯ ಪ್ರಕಾರ, ಯಾರೋ ಶಾಸಕರು, ಮಾಜಿ ಶಾಸಕರು ಬಂದರು, ಒಂದು ಕಡೆ ಎಲ್ಲ ಗಡಾರಿ ತೆಗೆದುಕೊಂಡು ಅದನ್ನು ಅಗೆದರು. ಎಲ್ಲ ಅನಾಚಾರ ಪದ್ಧತಿಗಳೇ, ಯಾವುದು ಮಾಡಿಲ್ಲ. ಮಾಡೇ ಇದ್ದಿದ್ರೆ ದೇವರು ಇಷ್ಟೊತ್ತಿಗೆ ಅಲ್ಲಿ ಇರೋ ಅವಶ್ಯಕತೆನೇ ಇರಲಿಲ್ಲ. ಅದು ಮುಗೀತಾ ಇತ್ತು ಕಾಮಗಾರಿ. ಸರಿಯಾದ ಲಗ್ನ, ಸರಿಯಾದ ಗಳಿಗೆ ಎಲ್ಲನೂ ಮೊದಲೇ ಫಿಕ್ಸ್ ಮಾಡಿದರೆ ಇಷ್ಟೊತ್ತಿಗೆ ಈ ರಾಮಾಯಣನೇ ಇರ್ತಾ ಇರಲಿಲ್ಲ. ದೇವ್ರ ಮೂಲದಲ್ಲೇ ಹೋಗಿ ಕೂತ್ಕೊಳ್ತಾ ಇದ್ರು. ಈ ಪ್ರಕ್ರಿಯೆ ನಡೆದಿಲ್ಲ, ಪ್ರಕ್ರಿಯೆ ನಡೆದಿಲ್ಲ. ಸರಿ, ಇವರಿಗೆ ಚಿಕ್ಕಬಳ್ಳಾಪುರ ನಮ್ಮ ಉಪವಿಭಾಗಾಧಿಕಾರಿ ಚಿಕ್ಕಬಳ್ಳಾಪುರ ಜಿಲ್ಲೆ ಇವರು 27/1/20ರಲ್ಲಿ ಒಂದು ನೇಮಕಾತಿ ಪತ್ರವನ್ನು ಕೊಡ್ತಾರೆ, ಆದೇಶವನ್ನು ಕೊಟ್ಟಾಗ ಹಲವಾರು ಷರತ್ತುಗಳನ್ನು ಹಾಕಿರ್ತಾರೆ ಅದರಲ್ಲಿ. ಆ ಪೈಕಿ ಮುಖ್ಯವಾದಂಥ ಷರತ್ತುಗಳನ್ನು ನಾನು ತಮ್ಮ ಗಮನಕ್ಕೆ ಮಂಡಿಸ್ತಾ ಇದ್ದೀನಿ. ಅದರಲ್ಲಿ ಆರನೇ ಷರತ್ತು ಏನೇನು ಹೇಳುತ್ತೆ ಅಂದರೆ, ನಾಗನಾಥೇಶ್ವರ ದೇವಾಲಯವು ಪೂರ್ವದಲ್ಲಿ ಯಾವ ಸಾಂಪ್ರದಾಯಿಕ ಶೈಲಿಯಲ್ಲಿದೆಯೋ ಅದಕ್ಕೆ ಧಕ್ಕೆ ಮತ್ತು ವ್ಯತ್ಯಾಸ ಆಗದಂತೆ ಸಂರಕ್ಷಿಸಿ ಅಭಿವೃದ್ಧಿಪಡಿಸಬೇಕು. ನಿಮಗೆ ಕೊಟ್ಟಿರೋದು ಕಾಂಪೌಂಡ್ ನಿರ್ಮಾಣ, ಜೀರ್ಣ ಆಗಿರ್ತಕ್ಕಂಥ ಗೋಡೆಗಳನ್ನು ಬಿದ್ದೋಗೋ ಸ್ಥಿತಿಯಲ್ಲಿದ್ದರೆ ಅದರ ನಿರ್ಮಾಣ, ಆವರಣ ನಿರ್ಮಾಣ ಮತ್ತು ಗೋಪುರ ಕಟ್ಟೋದು, ಇಷ್ಟಕ್ಕೆ ಮಾತ್ರ ನಿಮ್ಗೆ ಅನ್ವಯಿಸುತ್ತೆ ಈ ಆದೇಶ. ವಿಗ್ರಹಗಳನ್ನು ಮೇಲೆ ಎತ್ತೋದಾಗಲಿ, ಉಪದೇವಾಲಯಗಳಲ್ಲಿದ್ದಂಥ ದೇವರುಗಳನ್ನು ತೆಗೆದು ಅದಕ್ಕೆ ಕಳಾಕರ್ಷಣೆ ಮಾಡೋದಾಗಲಿ ಇಲ್ಲ. ಇದನ್ನು 6/23ರಂದು ಒಂದು ಸಮಿತಿ ಬರುತ್ತೆ. ಇದು ಸಮಿತಿಯನ್ನು ಕರೆಸೋದು ಅವರೇ, ಮಾರ್ಗದರ್ಶನ ನೀಡಿ ಅಂತ ಇವರು ಹಳೆ ಸಮಿತಿಯವರು ಧಾರ್ಮಿಕ ದತ್ತಿ ಇಲಾಖೆಗೆ ಪತ್ರ ಬರೀತಾರೆ. ಅಲ್ಲಿ ಅವರು ಆಗಮಿಕರು ಬರ್ತಾರೆ, ಬಂದು ನೋಡಿ, ಇಲ್ಲ ನೀವು ಮಾಡಿರೋ ಸರಿ ಇಲ್ಲ, ಇದು ಕಳಾಕರ್ಷಣೆ ಪ್ರಕ್ರಿಯೆ ನಡೆದಿಲ್ಲ ಕರೆಕ್ಟಾಗಿ, ಅನಾಚಾರವಾಗಿ ಆಗಮಶಾಸ್ತ್ರಕ್ಕೆ ವಿರುದ್ಧವಾಗಿ ಇಲ್ಲಿ ಕಾರ್ಯಗಳು, ಕೆಲಸ ಕಾಮಗಾರಿಗಳು ನಡೆದಿವೆ ಅಂತ ಸ್ಪಷ್ಟವಾಗಿ ಹೇಳಿದರು ಅವರು. ಇವರು ಹೇಳ್ತಾರೆ, ಅವರು ಮೆಚ್ಕೊಂಡ್ರಂತೆ, ಇವ್ರ ಕಾರ್ಯಕ್ರಮಗಳನ್ನ ಮೆಚ್ಕೊಂಡು ಶಬಾಷ್ ಅಂದು ಹೋಗ್ಬಿಟ್ರು ಅಂತ. ಮತ್ತೆ 24/1/2024ರಲ್ಲಿ ಮತ್ತೊಂದು ತಂಡ ಬರುತ್ತೆ, ತಜ್ಞರವರು ಸ್ಪೆಷಲಿಸ್ಟ್ ಬರ್ತಾರೆ, ಮೀರಾಬಾಯಿ ಅಂತ ಮೀರಾ ಅನ್ನೋರ ನೇತೃತ್ವದಲ್ಲಿ ಬರ್ತಾರೆ. ಇವರ ಮೇಲೆ ಕೆಂಡಾಮಂಡಲ ಹಾಕ್ತಾರೆ, ಯಾರ್ರೀ ನೀವು ಈ ಕೆಲಸ ಮಾಡಿದ್ದು, ಇಲ್ಲಿರ್ತಕ್ಕಂಥ ಇದು ಹಳೆ ವಸ್ತುಗಳೆಲ್ಲ ಎಲ್ಲಿ ಹೋಯ್ತು, ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟಂಥ ಏನೇ ವಸ್ತು ಇರಲಿ, ಅದೊಂದು ಕಡೆ ಇರಬೇಕು. ಅದೆಲ್ಲಿ ಹೋಯ್ತು ಅಂತ ಕೇಳಿದ್ರು. ಫಸ್ಟು ಹೇಳಿದ್ರು ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಅಂತ.
ಪಾಯಕ್ಕೆ ಹಾಕ್ತೀವಿ ಅಂತ ಹೇಳಿದ್ರು ಪಾಯಕ್ಕೆ.
ಆಯಿತಾ, ಅದು ಸರಿ. ಒಳಗಿರ್ತಕ್ಕಂಥದ್ದನ್ನು ಪರಿಶೀಲನೆ ಮಾಡಿ ಇದು ನಡೆದಿರೋದೇ ಅನಾಚಾರ, ಆಗಮಶಾಸ್ತ್ರಕ್ಕೆ ವಿರುದ್ಧವಾಗಿ ಕಟ್ಟಡಗಳನ್ನು ಕಟ್ಟಿರ್ತಾರೆ. ಅಲ್ಲಿರ್ತಕ್ಕಂಥ ಸ್ಥಪತಿಯನ್ನು ಕೇಳಿದ್ರು. ಸ್ಥಪತಿಯನ್ನು ಇದು ಮೊದಲನೇ ಬಾರಿಗೆ ಸ್ಥಪತಿಯನ್ನು ಕೇಳಿದ್ರು. ಮೊದಲನೇ ತಂಡ ಬಂದಿತ್ತಲ್ವ 6:10ರಲ್ಲಿ, ಆವಾಗ ಸ್ಥಪತಿಯನ್ನು ಕರೆಸಿ ಕೇಳಿದ್ರು ವಿಜಯ್ ಕುಮಾರ್ ಅಂತಕ್ಕಂಥ ಆಗಮ ಪಂಡಿತರು, ಏನಪ್ಪ ನೀನು ಎಷ್ಟೋ ದೇವಾಲಯಗಳನ್ನ ಕಟ್ಟಿದೀಯಾ, ಇದನ್ನು ಯಾಕೆ ಈ ರೀತಿ ಮಾಡಿದೀಯಾ ಅಂತ. ನನಗೆ ನಿನ್ನೆ ಮೊನ್ನೆ ನಮ್ಮ ಒಂದು ಮಾಹಿತಿ ಸಿಕ್ತು, ಪ್ಲಾನ್ ಅವರೇ ಮಾಡಿಕೊಟ್ಟಿದ್ರಂತೆ. ಯಾರು ಆ ಹಳೆ ಸ್ಥಪತಿ ಅವರ ಹೆಸರೇನು ಗೊತ್ತಿಲ್ಲ, ಅವರು ಎಲ್ಲೋ ಇದ್ದಾರೆ. ಒಂದು ಲಿಂಗಾನ ಮೇಲೆ ಎತ್ತಿ ಮಾಡಿರ್ತಕ್ಕಂಥ ವಿನ್ಯಾಸ ಅಥವಾ ನಕ್ಷೆ ಒಂದು, ಲಿಂಗವನ್ನು ಯಥಾಸ್ಥಿತಿಯಲ್ಲಿರಿಸಿ ಕಟ್ಟತಕ್ಕಂಥ ಕಟ್ಟಡ ಎರಡು. ಮೊದಲು ಲಿಂಗವನ್ನು ಹಾಗೆ ಇರಿಸಿಬಿಟ್ಟು ಆ ಪದ್ಧತಿ ಪ್ರಕಾರ ಮಾಡೋಣ ಅನ್ನೋ ನಕ್ಷೆಯನ್ನು ಅಳವಡಿಸ್ಕೊಂಡ್ರು. ಮತ್ತೆ ಅದೇನಾಯ್ತೋ ಏನೋ ಗೊತ್ತಿಲ್ಲ, ಇದ್ದಕ್ಕಿದ್ದಂಗೆನೆ ಅದು ಚೇಂಜ್ ಆಗಿ ಅದು ಮಾರ್ಪಾಟಾಯಿತು. ಎರಡು, ಯಾರೋ ಭಕ್ತಾದಿಗಳು ಬರ್ತಾರೆ, ಕಲ್ಲು ಅವರೇ ನಿಲ್ಲಿಸ್ತಾರೆ, ಕೂಲಿ ಅವರೇ ಕೊಡ್ತಾರೆ, ನಮಗೆ ಸಂಬಂಧ ಇಲ್ಲ. ಮತ್ತೆ ಹಣಕಾಸು ವಸೂಲಿ ನಾವು ಮಾಡಿರೋದಿಲ್ಲ, ಇದರಿಂದ ಬ್ಯಾಂಕ್ ಖಾತೆ ತೆರೆಯೋ ಪ್ರಶ್ನೆನೇ ಬರೋದಿಲ್ಲ. ಬ್ಯಾಂಕ್ ಖಾತೆ ಯಾವಾಗಿಲ್ವೋ ನಾವು ಲೆಕ್ಕಪತ್ರಗಳನ್ನು ನೀಡತಕ್ಕಂಥ ಪ್ರಶ್ನೆನೇ ಉದ್ಭವ ಆಗೋದಿಲ್ಲ ಅಂತ ಅವರು ಸೈನ್ ಮಾಡಿ ಇವರು ಕೊಡ್ತಾರೆ. ತಹಸೀಲ್ದಾರ್ಗೆ ಒಂದು ಮನವಿಯನ್ನು ಸಲ್ಲಿಸ್ತಾರೆ.
ಹಲೋ,
ಏನೂ ಇಲ್ಲದೆ ನೀವು ಯಾಕ್ರಿ ಅಭಿವೃದ್ಧಿ ಸಮಿತಿ ಸದಸ್ಯರಾಗಿದ್ದೀರಾ?
2 ಕೊಟ್ಟಿಲ್ಲ
ಯಾರೋ ಭಕ್ತಾದಿಗಳು ಬರ್ತಾರೆ, ಮಾಡ್ಕೊಳ್ತಾರೆ, ಹೋಗ್ತಾರೆ, ಕೂಲಿನೂ ಅವರೇ ಕೊಟ್ಕೊಳ್ತಾರೆ ಅಂದಮೇಲೆ ನೀವು ಯಾತಕ್ಕಿದ್ದೀರಿ? ನಾಗನಾಥೇಶ್ವರ ದೇವಸ್ಥಾನ ಈಗ ಈ ಬಾಲದೇವಾಲಯದಲ್ಲಿ ಒಂದು ಬೋರ್ಡ್ ಹಾಕಿದ್ದಾರೆ. ಅವರು ಭಕ್ತಾದಿಗಳು ಸುಮಾರು ಒಂದಷ್ಟು ಕಾಣಿಕೆ ಕೊಟ್ಟಿದ್ದಾರೆ. ಕಾಣಿಕೆ ಕೊಟ್ಟಾಗ ಆ ಕಾಣಿಕೆಯನ್ನು ಅರ್ಚಕರು ನಮ್ಮ SVT ಅವರಿಗೆ ತಲುಪಿಸ್ತಾರೆ. ಅವರೊಂದು ಕೊಟ್ಟಿದ್ದಾರೆ, ನಾನು 3 ಲಕ್ಷ ರೂಪಾಯಿ ಚಿಲ್ಲರೆ ನಾನು ಇವ್ರು ಕೊಟ್ಟಿರೋದು ನಿಜ ಅಂತ ತಹಸೀಲ್ದಾರ್ ಅವ್ರಿಗೆ ಕೊಡ್ತಾರೆ. ಇದಕ್ಕೆ ರಸೀದಿಗಳು ಅವ್ರು ನಮ್ಮನ್ನು ಕೇಳ್ತಾ ಇದ್ದಾರೆ, ಇವರೇ ಯಾಕೆ ಕೊಡಬಾರ್ದಾಗಿತ್ತು ಯಾರು ಗೊತ್ತಿಲ್ಲ, ಬ್ಯಾಂಕ್ ಅಕೌಂಟೇ ಇಲ್ಲ, ರಸೀದಿಗಳು ಕೊಟ್ಟಿಲ್ಲ, ಯಾರೋ ಬಂದರು ಯಾರೋ ಹೋದರು, ನೀವು ಮಾಡಿರ್ತಕ್ಕಂಥ ಕೆಲಸ ಏನು?
ವ್ಯವಹಾರಗಳು ನಡೆದರೂ ಸಹ ನಾವು ಯಾತಕ್ಕೆ ಸುಮ್ಮನೆ ಇದ್ದೀವಿ ಅಂದರೆ, ಇವರು ಅಧಿಕಾರದಲ್ಲಿದ್ದರು. 21 27/1/21ಕ್ಕೆ ಇವರ ಒಂದು ಅವಧಿ ಮುಗಿದಾಗ ನಾವು ಎಂಟ್ರಿ ಆಗಬೇಕಾಯ್ತು. ಅವಾಗ ಬಂದು ನೋಡಿದ್ರೆ ನಾನು ಒಂದು ಪೂರ್ವ ಮಾಹಿತಿ ಇತ್ತು ನನಗೆ. ಭಾಳ ಜನ ಹೇಳಿದ್ರು, ಅವ್ರ ಸಮಿತಿಯಲ್ಲಿದ್ದವರೇ ಹೇಳಿದ್ರು, ನಮ್ಮ ಕೈಲಾಗಲ್ಲ, ನೀವು ಯಾರಾದರೂ ಒಬ್ಬರು ಮಧ್ಯ ಪ್ರವೇಶ ಮಾಡಿ, ಅನಾಚಾರಗಳು ನಡೀತಾ ಇದೆ. ನಾನು ಹೇಳಿದೆ, ಇಲ್ಲಪ್ಪ, ದೇವಸ್ಥಾನ ವಿಷಯಕ್ಕೆ ನಾವು ಬರೋಲ್ಲ, ಕಟ್ಟಡ ನಡೀತಾ ಇದೆ ನಡೀಲಿ, ನಾವು ಮಧ್ಯೆ ಬಂದರೆ ನಮ್ಮನ್ನು ದೂಷಣೆ ಮಾಡ್ತಾರೆ ಜನ, ಇಲ್ಲ ನೀವು ಬಂದು ನೋಡಿ. ಸರಿ, ಯಾವುದೋ ಒಂದು ಪ್ರಸಂಗ ಬಂತು, ಬಂದು ನೋಡಿದೆ. ನೋಡಿದಾಗ ಇಲ್ಲಿ ನನಗೆ ಲಿಂಗ ಕಾಣಿಸ್ಲಿಲ್ಲ. ಎಲ್ಲಿ ಏನು ಅಂತ ಇವ್ರನ್ನ ಅರ್ಚಕರನ್ನ ಕೇಳಿದ್ರೆ ಈ ರೀತಿ ಒಳಗಿದೆ. ಯಾವಾಗ ಒಳಗೋಗಿ ನೋಡಿದ್ರೆ ಏನು ಹೇಗೆ ದರ್ಶನ ಮಾಡೋದು, ಏನು ಹೇಗೆ ಅಂತ ಹೇಳಿದ್ರೆ, ಇಲ್ಲ ಲಿಂಗ ಮೇಲಕ್ಕೆ ಎತ್ತಾರಂತಿದೆ, ಇಲ್ಲ ಮೇಲೆ ಕೆತ್ತೋದಕ್ಕೆ ಅವಕಾಶ ಇಲ್ಲ ಇದು ಅಂತ ಹೇಳಿ ನಾನು ಅದನ್ನು ಆವಾಗ ನಮ್ಮ ಸದಸ್ಯರ ಗಮನಕ್ಕೆ ತಂದ್ವಿ. ಸರಿ, ನಮ್ಮ ಹಿರಿಯರು ನಮ್ಮ ಊರಿನಲ್ಲೆಲ್ಲನೂ ಕೇಳಿದ್ವಿ, ಇಲ್ಲ ಮೂಲಲಿಂಗನ ಯಾವುದೇ ಕಾರಣಕ್ಕೂ ನಾವು ಅದು ಹಾಗೆ ಬಿಡಬೇಕು, ಅದನ್ನು ಎತ್ತೋದಕ್ಕೆ ಅವಕಾಶ ಕೊಡಬಾರ್ದು ಅಂತಕ್ಕಂಥ ಒಮ್ಮತದ ಅಭಿಪ್ರಾಯದ ಮೇಲೆ ನಾವು ಶಾಸಕರನ್ನು ಭೇಟಿ ಮಾಡಿದ್ವಿ, ವಿಷಯನ ಅವ್ರಿಗೂ ತಿಳಿಸಿದ್ವಿ. ಸರಿ, ಆಯಿತು, ಆಗಿದ್ದಾಗಿದೆ, ಹೊಸದಾಗಿ ನಾವೊಂದು ಸಮಿತಿ ಮಾಡೋಣ ಅಂತೇಳಿ ನಮ್ಮನ್ನು ಸಮಿತಿ ಸದಸ್ಯರನ್ನಾಗಿ ನೇಮಕ ಮಾಡಿದ್ರು. ನಾವೇನೋ ಒಂದಷ್ಟು ಕಾಣಿಕೆ ದೇಣಿಗೆ ವಸೂಲಿ ಮಾಡಿ ಲೆಕ್ಕ ಪ್ರಕಾರ ನಾವು ಖಾತೆಯನ್ನು ತೆರೆದಿದ್ದೀವಿ, ಮಾಡೋಣ ಅಂತ ಎಲ್ಲ ಪ್ರಾರಂಭ.
ನಾನು 60 ವರ್ಷದಿಂದ ದೇವಸ್ಥಾನ ಬರ್ತಾ ಇದ್ದೀನಿ. ಇವರು ಅಲ್ಪ ಸ್ವಲ್ಪ ಆಗಿ ಅವರು ಬರ್ತಾರೆ ಹೋಗ್ತಾರೆ. ನಾನು ಪ್ರತಿದಿನ ಬರ್ತಾ ಇದ್ದೀನಿ. ಇವರು ತಿಂಗಳಿಗೆ 2 ತಿಂಗಳು ಬರ್ತಾಯಿದ್ರು ಹೋಗ್ತಾಯಿದ್ರು. ನಾನು ಅವತ್ತು ಪೂಜೆ ಆಗ್ತಾಯಿತ್ತು, ನಾನು ಬಂದಿದ್ದೆ. ಅವತ್ತು ಬಂದರೆ ಎಲ್ಲನೂ ಇವ್ರು ಸ್ವಂತ ದೇವಸ್ಥಾನ ಥರ ಅವ್ರ ಕುಟುಂಬದವರು ಇವರೆಲ್ಲ ಒಂದು ಡೋಲುಗಳು ತಬಗಳೆಲ್ಲ ಒಡ್ಕೊಂಡು ಪೂಜೆ ಮಾಡ್ತಾಯಿದ್ರು.
అన్నీ ఒకటి చేత వాళ్ళకి ఎవరు ఒకటి అది దాంట్లో సైన్ అయిన వాళ్ళు
ನಾನು ಅಲ್ಲಿ ನಿಂತ್ಕೊಂಡೆ. ನಿಂತ್ಕೊಂಡು ಅದು ಕೊರೋನಾ ಟೈಮ್ ಅದು. ಕೂತ್ಕೊಂಡ್ರೆ SP Srinivas ಪಕ್ಕದಲ್ಲಿ ಕೂತ್ಕೊಂಡ.
MMS
ಅವ್ರ ಕಡೆ ಅವರಿದ್ದರು, ನಾನು ಕಡೆ ನಾನಿದ್ದೆ. ಪ್ರಕಾಶ್ ರೆಡ್ಡಿ ತೀರೋಗಿದ್ದಾರೆ. ಉಂಡಪ್ಪ ಅಂತ ಅವರೇ ವಾಲ್ಯ ಉಂಡಾರು, ಹೋಗು 10 ನಿಮಿಷ ಇರಪ್ಪ ಅಂತ ಹೇಳ್ದ ಪ್ರಕಾಶ್ ರೆಡ್ಡಿ. ಅವರಿಲ್ಲ ಈಗ ನಮ್ಮ ಮುಂದೆ. ನಾನು ಒಂದು 10-15 ನಿಮಿಷ ಕೂತ್ಕೊಂಡು ಹೋಗಿದ್ದೀನಿ. ಅದನ್ನು ಹೇಳ್ತಾ ಇದ್ದಾರೆ, ಎಲ್ಲ 5 ಗಂಟೆ ವೀರ ನಮ್ಮ ಹತ್ರ ಇದೆ, ಎಲ್ಲ ನೀವೇ ಮಾಡಿದ್ದೀರಿ, ಆ ಥರ ನಾನೇನು ಹೇಳಿಲ್ಲ, ನನ್ನ ಸಂಬಂಧ ಇಲ್ಲ, ನನಗೂ ಅವ್ರಿಗೇನು ಸಂಬಂಧ ಇಲ್ಲ. ನಾನು ದೇವಸ್ಥಾನಕ್ಕೆ ಬರ್ತಾಯಿದ್ದೀನಿ, ಹೋಗ್ತಾ ಇದ್ದೀನಿ 60 ವರ್ಷದಿಂದ. ಆಮೇಲೆ ಇನ್ನೊಂದು ಕೆಲಸ ಆಗಿದೆ. ಇಲ್ಲಿ ಮರಗಳಿತ್ತು, ಬನ್ನಿ ಮರ 100 ವರ್ಷದದು, ಅದು ಹೊಡೆದಾಗಿದೆ. ಅದಕ್ಕೆ ಇದು ಪರ್ಮಿಷನ್ ಕೊಟ್ಟಿದ್ದಾರಾ? ಕೊಟ್ಟಿಲ್ಲ. ನೆಲ್ಲಿ ಮರ ಇತ್ತು, ಎಲ್ಲ ಮರಗಳೆಲ್ಲ ಇತ್ತು. ಇಲ್ಲಿ ಏನು ಸ್ವಲ್ಪ ರಾಗಮನ అనేది ಕಣಂಬಳ ಇದು ಕಿತ್ತಾಗಿದ್ದು.
ಅರಳಿ ಮರ.
ನಿಮ್ಗೆ ಯಾರು ಪರ್ಮಿಷನ್ ಕೊಟ್ಟರು?
ದೇವರ ಪರ್ಮಿಷನ್ ಕೊಟ್ಟಿದ್ದಾರಾ? ಅಭಿವೃದ್ಧಿ ಸಮಿತಿ ಮಾಡುವ ಅಭಿವೃದ್ಧಿ ಮಾಡೋದಕ್ಕೆ ಏನೋ ಪರ್ಮಿಷನ್ ಕೊಟ್ಟಿದ್ದಾರಾ? ಈ ಮನೆಗಳೆಲ್ಲ ಹೊಡೆದಕ್ಕೆ ಯಾರು ಪರ್ಮಿಷನ್ ಕೊಟ್ಟಿದ್ದಾರಾ? ಕೊಟ್ಟಿಲ್ಲ. ನೀವು ನಮ್ಮ ಧೋರಣೆ, ನಮ್ಮ ಸ್ವಂತ ದೇವಸ್ಥಾನ, ನಮ್ಮ ಮನೆ ದೇವಸ್ಥಾನ ರೀತಿ ನೀವು ಮಾಡಿ ಊರಲ್ಲಿ ಭಕ್ತಾದಿಗಳು ಇಲ್ವಾ, ದೊಡ್ಡವರು ಇಲ್ವಾ, ತಾಲೂಕೆಲ್ಲ ಬೇಕಾಗಿರೋ ದೇವಸ್ಥಾನ ಇದು. ಅದೆಲ್ಲ ಅನ್ಯಾಯ ಮಾಡಿ ಹಾಳು ಮಾಡಿಬಿಟ್ಟು ಈಗ ಏನೇನೋ ಏನೋ ಹೇಳಿ ಸ್ವಾಮಿ, ಏನಿದು చెప్పింది ఏమో ఇది ಅದು ಏನು ಸೀನಪ್ಪ ನೀನು.